ನಮಸ್ತೆ ವೀಕ್ಷಕರೇ, nithya dhwaniಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಕರಾವಳಿ ಕರ್ನಾಟಕ ಅಂದ ಕೂಡಲೇ ನಮ್ಮ ಮನಸ್ಸಿಗೆ ಬರೋದು bjp ಮತ್ತು ಹಿಂದುತ್ವದ ರಾಜಕಾರಣ. ಕಳೆದ ಅನೇಕ ವರ್ಷಗಳಿಂದ ಕಮಲ ಪಕ್ಷದ ಭದ್ರಕೋಟೆ ಆಗಿರುವ ಈ ಭಾಗದಲ್ಲಿ bjp ತನ್ನ ಸಾಮರ್ಥ್ಯವನ್ನ ಸಾಬೀತುಪಡಿಸುತ್ತಲೇ ಬಂದಿದೆ. ವೀಕ್ಷಕರೇ, 2023ರ ವಿಧಾನಸಭಾ ಚುನಾವಣೆ ಇದು ಕೇವಲ ಒಂದು ಚುನಾವಣೆಯಲ್ಲ, ಕರ್ನಾಟಕದ ರಾಜಕೀಯದಲ್ಲಿ ಹೊಸ ಅಧ್ಯಾಯ ಬರೆದ ಒಂದು ಘಟನೆ ಅಂತಲೇ ಹೇಳಬಹುದಾಗಿದೆ. bjpಯನ್ನ ಅಧಿಕಾರದಿಂದ ಕೆಳಗಿಳಿಸಿ ಕಾಂಗ್ರೆಸ್ಸನ್ನ ಮತ್ತೆ ಅಧಿಕಾರಕ್ಕೆ ತಂದ ಚುನಾವಣೆ ಇದಾಗಿತ್ತು. ವೀಕ್ಷಕರೇ, ಈ ಒಂದು ಚುನಾವಣೆಯಿಂದ ಕೇವಲ ಸರಕಾರ ಬದಲಾಗಲಿಲ್ಲ, bjpಯ ಭದ್ರಕೋಟೆಯಲ್ಲಿ ಹೇಗೆ ಕಮಲ ಪಕ್ಷದ ಹಿಡಿತ ಸಡಿಲವಾಯಿತು ಎಂಬುದನ್ನು ಇದು ತೋರಿಸಿಕೊಟ್ಟಿದೆ. ಆದರೆ ಈಗ ಇದೇ ಕರಾವಳಿಯ ಒಂದು ಸ್ಥಳೀಯ ಚುನಾವಣೆಯಲ್ಲಿ ನಡೆದಿರುವ ಒಂದು ಘಟನೆ ಇಡೀ ರಾಜ್ಯ ರಾಜಕೀಯದಲ್ಲಿ ದೊಡ್ಡ ಮಟ್ಟದಲ್ಲಿ ತಲ್ಲಣವನ್ನ ಉಂಟು ಮಾಡಿದೆ. ಇಲ್ಲಿ bjpಯ ಅಭ್ಯರ್ಥಿಯೊಬ್ಬರು ಒಂದೇ ಒಂದು ಮತವನ್ನ ಪಡೆಯದೆ ಹೀನಾಯವಾಗಿ ಸೋತಿದ್ದಾರೆ. ವೀಕ್ಷಕರೇ, 2023ರ ಚುನಾವಣೆಯ ಪಾಠಗಳು ಮತ್ತು bjpಯ ತಂತ್ರಗಾರಿಕೆಯ ತಪ್ಪುಗಳೇನು ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. nithya dhwaniಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಕರಾವಳಿಯ ಜಿಲ್ಲೆಗಳಾದಂತಹ ಉಡುಪಿ ಹಾಗೂ ದಕ್ಷಿಣ ಕನ್ನಡ ಈ ಎರಡು ಜಿಲ್ಲೆಗಳು ಹಿಂದುತ್ವದ ಹಾಗೂ bjpಯ ಭದ್ರಕೋಟೆ ಅಂತಲೇ ಹೇಳಬಹುದಾಗಿದೆ. ಇದೇ bjpಯ ಭದ್ರಕೋಟೆಯಲ್ಲಿ ಈಗ bjp ಅಭ್ಯರ್ಥಿಯೊಬ್ಬರು ಒಂದೇ ಒಂದು ಮತವನ್ನ ಪಡೆಯದೆ ಹೀನಾಯವಾಗಿ ಸೋತಿರುವಂಥದ್ದು bjpಗೆ ದೊಡ್ಡ ಮುಖಭಂಗವಾಗಿದೆ. ಕಡಬ ಪಟ್ಟಣ ಪಂಚಾಯಿತಿ ಚುನಾವಣೆಯಲ್ಲಿ ವಾರ್ಡ್ ನಂಬರ್ 1ರಿಂದ bjpಯ ಅಭ್ಯರ್ಥಿಯಾಗಿ ಪ್ರೇಮ ಅವರು ಸ್ಪರ್ಧಿಸುತ್ತಾರೆ. ಈ ವಾರ್ಡ್ ಮುಸ್ಲಿಂ ಬಹುಸಂಖ್ಯಾತ ಪ್ರದೇಶ. ಇಲ್ಲಿ ಕಾಂಗ್ರೆಸ್ನಿಂದ ತಮನ್ನಾ ಜನೀಬ್ ಮತ್ತು ಸ್ವತಂತ್ರ ಅಭ್ಯರ್ಥಿಯಾಗಿ ಜೈನಾಬಿ ಅವರು ಕಣಕ್ಕಿಳಿದಿದ್ದರು. ಮುಸ್ಲಿಂ ಅಭ್ಯರ್ಥಿಗಳ ನಡುವೆ ಮತಗಳು ಹಂಚಿ ಹೋಗುತ್ತವೆ, ಇದರಿಂದ ನಮಗೆ ಲಾಭ ಆಗುತ್ತೆ ಎಂಬ ಸಾಮಾನ್ಯ ರಾಜಕೀಯ ಲೆಕ್ಕಾಚಾರ bjpದು. ಆದರೆ ಫಲಿತಾಂಶ ಬಂದಾಗ bjpಯ ಪ್ರೇಮ ಅವರಿಗೆ ಸಿಕ್ಕಿದ್ದು ಶೂನ್ಯ ಮತಗಳು. ಹೌದು, ಕೇವಲ ಒಂದೇ ಒಂದು ಮತವೂ ಕೂಡ ಇವರಿಗೆ ಸಿಗಲಿಲ್ಲ. ವೀಕ್ಷಕರೇ, ಈ ಒಂದು ಘಟನೆಯು ಈಗ bjpಗೆ ದೊಡ್ಡ ಮುಖಭಂಗ ತಂದಿದೆ. ಕೇವಲ ಒಂದು ವಾರ್ಡ್ ಮಾತ್ರವಲ್ಲ, ತಾವು ವಾಸವಿರುವಂತಹ ವಾರ್ಡ್ ನಂಬರ್ 6ರಲ್ಲಿಯೂ ಕೂಡ ಪ್ರೇಮ ಅವರು ಸ್ಪರ್ಧಿಸಿದ್ದಾರೆ. ಅಲ್ಲಿಯೂ ಕೂಡ ಕಾಂಗ್ರೆಸ್ ಅಭ್ಯರ್ಥಿಯ ವಿರುದ್ಧ ಸೋಲನ್ನ ಅನುಭವಿಸಿದ್ದಾರೆ. bjp ಮಾಡಿದ ಮೂರು ದೊಡ್ಡ ತಪ್ಪುಗಳು ಈ ಸೋಲಿಗೆ ಕಾರಣಗಳು ಅಂತ ಸ್ಥಳೀಯವಾಗಿ ಕೇಳಿಬರುತ್ತಿರುವಂತಹ ಮಾತುಗಳಾಗಿದೆ. ಈ ಘಟನೆಯನ್ನು ರಾಜಕೀಯ ತಜ್ಞರು ಮೂರು ಪ್ರಮುಖ ತಪ್ಪುಗಳಿಗೆ ಜೋಡಿಸಿ ವಿಶ್ಲೇಷಿಸುತ್ತಾರೆ. bjp ರಾಜಕೀಯ ತಂತ್ರಗಾರಿಕೆ ಎಲ್ಲಿ ಕೈಕೊಟ್ಟಿದೆ ಎಂಬುದನ್ನು ಇದು ಸ್ಪಷ್ಟವಾಗಿ ತೋರಿಸುತ್ತಿದೆ. ಅತಿಯಾದ ಆತ್ಮವಿಶ್ವಾಸ ಮತ್ತು ನಿರ್ಲಕ್ಷ್ಯ. ಕರಾವಳಿಯಲ್ಲಿ ನಾವು ಗೆದ್ದೇ ಗೆಲ್ಲುತ್ತೇವೆ ಎಂಬ ಅತಿಯಾದ ಆತ್ಮವಿಶ್ವಾಸವೇ bjpಗೆ ಮುಳುವಾಗಿದೆ. ಸ್ಥಳೀಯ ಚುನಾವಣೆಯಲ್ಲಿ ಅಭ್ಯರ್ಥಿ ಆಯ್ಕೆ ಮತ್ತು ಪ್ರಚಾರದ ಬಗ್ಗೆ bjpಯ ನಿರ್ಲಕ್ಷ್ಯ ವಹಿಸಿದೆ.
ವಾರ್ಡ್ ಮಟ್ಟದಲ್ಲಿ ಕಾರ್ಯಕರ್ತರನ್ನ ಸಜ್ಜುಗೊಳಿಸುವುದು ಮತ್ತು ಮತದಾರರನ್ನ ತಲುಪುವಲ್ಲಿ ವಿಫಲವಾಗಿದೆ. ನಾವು ಕರಾವಳಿಯಲ್ಲಿ ಗ್ಯಾರಂಟಿ ಗೆಲ್ಲುತ್ತೇವೆ ಎಂಬ ಮನಸ್ಥಿತಿಯೇ ಪ್ರೇಮ ಅವರಂತಹ ಅಭ್ಯರ್ಥಿಗೆ ಒಂದೇ ಒಂದು ಮತವೂ ಸಿಗದಿರಲು ಕಾರಣವಾಗಿದೆ. ತಂತ್ರಗಾರಿಕೆ ಇಲ್ಲದಿರುವುದು ಇದು ಕೂಡ bjp ಸೋಲಿಗೆ ಕಾರಣವೆಂದು ಹೇಳಲಾಗುತ್ತಿದೆ. bjpಯ ಸಾಂಪ್ರದಾಯಿಕ ರಾಜಕಾರಣ ಇಲ್ಲಿ ಕೆಲಸ ಮಾಡಿಲ್ಲ. ಮುಸ್ಲಿಂ ಅಭ್ಯರ್ಥಿಗಳ ನಡುವೆ ಮತ ವಿಭಜನೆ ಆಗುತ್ತದೆ ಎಂಬ ತಪ್ಪು ಲೆಕ್ಕಾಚಾರ ಹಾಕಿದ bjp ಆ ವಾರ್ಡ್ನ ಮತದಾರರನ್ನ ತಲುಪಲು ಯಾವುದೇ ವಿಶೇಷ ತಂತ್ರಗಾರಿಕೆ ಮಾಡಲಿಲ್ಲ. ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳು ಮನೆ ಮನೆಗೆ ತಲುಪಿತ್ತು. ಆದರೆ bjp ಯಾವ ವಿಷಯದ ಮೇಲೆ ಪ್ರಚಾರ ಮಾಡಿತ್ತು ಎಂಬ ಪ್ರಶ್ನೆಗೆ ಉತ್ತರ ಸಿಗುತ್ತಿಲ್ಲ. ಕೇವಲ ಹಿಂದುತ್ವದ ಅಜೆಂಡಾ ಎಲ್ಲ ಚುನಾವಣೆಗಳಲ್ಲಿ ಕೆಲಸ ಮಾಡುವುದಿಲ್ಲ ಎಂಬುದನ್ನು ಈ ಚುನಾವಣೆ ಸಾಬೀತುಪಡಿಸಿದೆ. ಇನ್ನು ಮೂರನೇದಾಗಿ ನೋಡೋದಾದರೆ ಕಾರ್ಯಕರ್ತರು ಮತ್ತು ಮತದಾರರ ನಡುವಿನ ಅಂತರ. ಈ ಸೋಲು bjpಯ ಕಾರ್ಯಕರ್ತರ ಬಲ ಕುಗ್ಗಿದೆಯೇ ಎಂಬ ಅನುಮಾನ ಮೂಡಿಸಿದೆ. ಒಬ್ಬ ಅಭ್ಯರ್ಥಿಗೆ ಒಂದೇ ಒಂದು ಮತವೂ ಸಿಕ್ಕಿಲ್ಲ ಅಂದರೆ ಆ ವಾರ್ಡ್ನಲ್ಲಿ ಒಬ್ಬನೇ ಒಬ್ಬ bjp ಕಾರ್ಯಕರ್ತ ಇರಲಿಲ್ವಾ ಅಥವಾ ಕಾರ್ಯಕರ್ತರು ನಿಷ್ಠೆಯಿಂದ ಮತ ಹಾಕಿಲ್ವಾ ಎಂಬ ಪ್ರಶ್ನೆಗಳಿಗೆ bjp ಉತ್ತರ ಕೊಡಬೇಕು. ಇದು ಮೇಲ್ಮಟ್ಟದ ನಾಯಕರ ಮತ್ತು ಕೆಳಹಂತದ ಕಾರ್ಯಕರ್ತರ ನಡುವಿನ ಸಂಪರ್ಕ ಸಡಿಲವಾಗಿದೆಯೇ ಎಂಬುದನ್ನು ಸೂಚಿಸುತ್ತಿದೆ. ಇತ್ತ ಕಾಂಗ್ರೆಸ್ ಈ ಸೋಲನ್ನ bjpಯ ವಿರುದ್ಧದ ಒಂದು ದೊಡ್ಡ ವಿಜಯವೆಂದು ನೋಡುತ್ತಿದೆ. ಕಡಬ ಪಟ್ಟಣ ಪಂಚಾಯಿತಿಯ 13 ಸ್ಥಾನಗಳಲ್ಲಿ 8 ಸ್ಥಾನಗಳನ್ನು ಗೆದ್ದು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದೆ. ಕಾಂಗ್ರೆಸ್ ಈ ಗೆಲುವನ್ನ ತನ್ನ ಗ್ಯಾರಂಟಿ ಯೋಜನೆಗಳ ಯಶಸ್ಸು ಎಂದು ಬಣ್ಣಿಸಿದೆ. ಈ ಫಲಿತಾಂಶ ಮುಂದಿನ ತಾಲೂಕು ಮತ್ತು ಜಿಲ್ಲಾ ಪಂಚಾಯಿತಿ ಚುನಾವಣೆಗಳಿಗೆ ದಿಕ್ಸೂಚಿ ಆಗಿದೆ ಎಂದು ಕಾಂಗ್ರೆಸ್ ಕಾರ್ಯಕರ್ತರು ಹೇಳಿಕೊಂಡಿದ್ದಾರೆ. ಇನ್ನು ಬಹಳ ವಿವರವಾಗಿ ಹೇಳುವುದಾದರೆ, ಕರಾವಳಿಯ ಈ ಚುನಾವಣೆ ಕೇವಲ ಸ್ಥಳೀಯ ಚುನಾವಣೆಯಲ್ಲ. ಇದು bjp ತನ್ನ ರಾಜಕೀಯ ತಂತ್ರಗಾರಿಕೆಯನ್ನ ಮರು ಪರಿಶೀಲಿಸಿಕೊಳ್ಳಬೇಕಾದ ಅಗತ್ಯವನ್ನ ತೋರಿಸಿದೆ. ಗ್ಯಾರಂಟಿ ಯೋಜನೆಗಳ ಪ್ರಭಾವವನ್ನು ನಿರ್ಲಕ್ಷಿಸಿದರೆ ಅದು ಭವಿಷ್ಯದಲ್ಲಿ ದೊಡ್ಡ ಬೆಲೆ ತರಬೇಕಾಗುವುದು ಎಂಬ ಎಚ್ಚರಿಕೆಯನ್ನ ಈ ಫಲಿತಾಂಶ bjpಗೆ ನೀಡಿದೆ. ಈ ರಾಜಕೀಯ ಬದಲಾವಣೆಯ ಬಗ್ಗೆ ನಿಮ್ಮ ಅನಿಸಿಕೆ ಏನು? bjpಯ ತಪ್ಪುಗಳಿಂದಾಗಿ ಕಾಂಗ್ರೆಸ್ಗೆ ಹೆಚ್ಚು ಲಾಭ ಆಗುತ್ತಾ? ಈ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ನಲ್ಲಿ ತಿಳಿಸಿ ಮತ್ತು ಇಂತಹ ಇನ್ನಷ್ಟು ರಾಜಕೀಯ ವಿಶೇಷ ಮಾಹಿತಿಗಳಿಗಾಗಿ nithya dhwani ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.